ತಾಲೂಕು ಆಫೀಸ್ ಆವರಣದಲ್ಲಿ ಕಸದ ಕಿರಿಕಿರಿ, ಅಧಿಕಾರಿಗಳಿಗೆ ಕಸದ ರಾಶಿ ಕಾಣಲಿಲ್ವಾ? ತಾಲೂಕು ಕಚೇರಿಯ ಪಕ್ಕದಲ್ಲಿ ಮೂತ್ರ ವಿಸರ್ಜನೆ. ಚಿಂತಾಮಣಿ ನಗರದ ತಾಲೂಕು ಕಚೇರಿಗೆ ಪ್ರತಿನಿತ್ಯ ಹಲವು ಹಳ್ಳಿಗಳಿಂದ ಜನರು ಕೆಲಸ ನಿಮಿತ್ತ ಬರ್ತಿರ್ತಾರೆ. ಹೀಗಿರುವಾಗ ತಾಲೂಕು ಕಚೇರಿ ಆವರಣದ ಹಿಂಭಾಗ ಹಾಗೂ ಮುಂಭಾಗದಲ್ಲಿ ಕಸದ ರಾಶಿ ಇದ್ರೂ ಅಧಿಕಾರಿಗಳು ಸ್ವಚ್ಛತೆಗೆ ಯಾವುದೇ ಆದ್ಯತೆ ನೀಡ್ತಿಲ್ಲವೆಂಬುದು ತಾಲೂಕು ಕಚೇರಿ ಸುತ್ತು ಹಾಕಿದವರಿಗೆ ಮೇಲ್ನೋಟಕ್ಕೆ ಕಾಣ್ತಿದೆ. ಸಾರ್ವಜನಿಕ ಕಚೇರಿ, ಕಚೇರಿ ಸುತ್ತಲ ಪರಿಸರವನ್ನು ಸ್ವಚ್ಛತೆಯಿಂದ ನಿರ್ವಹಿಸಲು ಇತರರಿಗೆ ಮಾದರಿಯಾಗಬೇಕಾದ ಅಧಿಕಾರಿಗಳೇ ತಾಲೂಕು ಕಚೇರಿ ಪರಿಸರದ ಬಗ್ಗೆ ತಲೆ ಕೆಡಿಸಿಕೊಳ್ಳದಿರುವುದು ಸಾರ್ವಜನಿಕರಲ್ಲಿ ಆಶ್ಚರ್ಯ ಮೂಡಿಸಿದೆ. ತಾಲೂಕು ಕಚೇರಿ ಪಕ್ಕದಲ್ಲಿಯೇ ಕಸದ ರಾಶಿ ಸುರಿಯುತ್ತಿರುವುದು ಯಾರು ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಾಲೂಕು ಕಚೇರಿ ಪಕ್ಕದಲ್ಲಿ ಸ್ವಚ್ಛಗೊಳಿಸಿ ಮೂತ್ರ ವಿಸರ್ಜನೆಗೆ ಅವಕಾಶ ಮಾಡಿಕೊಡಬಾರದೆಂದು ತಾಲೂಕು ಕಚೇರಿಗೆ ಬಂದ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ.
ఎవరిని వేసండి ఇది?
ಚೇಂಜ್ ನಾವು.
ನಮಸ್ಕಾರ ಸರ್.